GS five TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಕರ್ನಾಟಕ ಕೃಷ್ಣ ನದಿಗೆ ನೀರು ಹಾಯಿಸಿದ ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿಯಲ್ಲಿ ಬರುವ ಬಿಜೆಪಿ ಜನಪ್ರತಿನಿಧಿಗಳು ಕೃಷ್ಣಾ ನದಿಗೆ ಮಹಾರಾಷ್ಟ್ರ ಕೊನ್ನಾ ಜಲಾಶಯದಿಂದ ಒಂದು ಟಿಎಂಸಿ ನೀರನ್ನು ಜಾನುವಾರುಗಳಿಗೆ ಕುಡಿಯ ನೀರಿನ ಅಭಾವ ಇರುವ ಕಾರಣದಿಂದ ಮಹಾರಾಷ್ಟ್ರ ರಾಜ್ಯದ ಉಪಮುಖ್ಯಮಂತ್ರಿ ಶ್ರೀ ದೇವೇಂದ್ರ ಫಡ್ನವೀಸ್ ಅವರನ್ನು ಭೇಟಿ ಮಾಡಿ ನೀರಿನ ಅಭಾವದ ಪರಿಸ್ಥಿತಿಯನ್ನು ವಿವರಿಸಿ ಜಲಾಶಯದಿಂದ ಬಿಡುಗಡೆಗೊಳಿಸಿದ ಈ ಎಲ್ಲ ಮಹನೀಯರಿಗೆ ಧನ್ಯವಾದಗಳು. ನೀರನ್ನು ಹಾಯಿಸುವ ಪ್ರಯತ್ನ ಮಾಡಿದ ಚಿಕ್ಕೋಡಿ ಲೋಕಸಭೆ ಅಧಿಕೃತ ಅಭ್ಯರ್ಥಿಯಾದ ಸನ್ಮಾನ್ಯ ಶ್ರೀ ಅಣ್ಣಸಾಹೇಬ ಜೊಲ್ಲೆ, ರಾಯಬಾಗ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಡಿಎಂ ಐಹೊಳೆ ಹಾಗೂ ನಿಪ್ಪಾಣಿ ಮತಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀಮತಿ ಶಶಿಕಲಾ ಜೊಲ್ಲೆ, ಸನ್ಮಾನ್ಯ ಶ್ರೀ ನಿಖಿಲ್ ಕತ್ತಿ, ಸನ್ಮಾನ್ಯ ಶ್ರೀ ಶ್ರೀಮಂತ ಪಾಟೀಲ್ ಇವರ ಸತತ ಪ್ರಯತ್ನದಿಂದ ಕುಡಿಯ ನೀರಿನ ಸಮಸ್ಯೆ ಬಗೆಹರಿಸಿದ ಎಲ್ಲರಿಗೂ ವಂದನೆಗಳು. Bureau report Kailas Malage, G S five T V Kannada News, Chikkodi. ನಿರಂತರ ನಿಮ್ಮ ಸೇವೆ ನಮ್ಮದು.
ಚಂದೂರು, ಯಡೂರು, ಮಾಂಜ್ರಿ, ಇಂಗಳಿ, ಕುಟ್ನಾಳ್, ಮರವಾಳ, ಉಗಾರ ಇವೆಲ್ಲ ರೈತರ ಕೂಡ್ಸಿ, ಎಲ್ಲ ರೈತರು ಕೂಡ್ಸಿ ನಮ್ಮ ಕೃಷ್ಣಾ ನದಿಯಲ್ಲಿ ಎಲ್ಲ ನೀರು ಹೋ- ಹೋಗಿದ್ದು. ಇದು ಎಲ್ಲ ರೈತರು ಕೂಡ್ಸಿ ಅಣ್ಣಸಾಬ್ ಜೊಲ್ಲೆ ಅವ್ರಿಗೆ ಅವ್ರು ಮನವಿ ಮಾಡಿದಾಗ, ಅಣ್ಣಸಾಬ್ ಜೊಲ್ಲೆ ಹೋಗಿ ಮನವಿ ಮಾಡಿದಾಗ, ಅಣ್ಣಸಾಬ್ ಜೊಲ್ಲೆ, ಐಹೊಳೆ, ಆ, ಶಶಿಕಲಾ ಜೊಲ್ಲೆ ಮತ್ತು ಶ್ರೀಮಂತ ಪಾಟೀಲ ಮತ್ತು ಪಿ ರಾಜು, ಆ, ನಿಖಿಲ್ ಕತ್ತಿ ಇವ್ರು ಎಲ್ಲ ಮುಖಂಡರು ಕೂಡ್ಸಿ.